ವಿಶೇಷ ಚಾನೆಲ್ನ ವೀಕ್ಷಕರಿಗೆಲ್ಲರಿಗೂ ಕೂಡ ನಮಸ್ಕಾರ. ನವರಾತ್ರಿಯ 9ನೇ ದಿನದ ಶುಭಾಶಯಗಳು. ಬಾಲರ ವಿದ್ಯುತಂ ಇಂದು ಕಿರೀಟಾಂ ತುಂಗಕುಚಾಂ ನಯನತ್ರಯಯುಕ್ತಾಂ ಸ್ಮೇರಮುಖೀಂ ವರದಾಂಕುಶಪಾಶಂ ಅಭೀತಿಕರಾಂ ಪ್ರಭಜೆ ಭುವನೇಶೀಂ, ಅಭೀತಿಕರಾಂ ಪ್ರಭಜೆ ಭುವನೇಶೀಂ. ಈ ದಿನ 9ನೇ ದಿನ, 9ನೇ ತಿಥಿ ನವಮಿ. ಅಂತಹ ನವಮಿಯ ತಿಥಿಯಂದು, ನವಮಿ 9ನೇ ದಿನದಂದು ತಾಯಿಯನ್ನು ಸಿದ್ಧಿದಾತ್ರಿ ಎಂಬುದಾಗಿ ಆರಾಧನೆ ಮಾಡ್ತಾರೆ. ಮತ್ತೊಂದೆಡೆಯಲ್ಲಿ ಆ 9ನೇ ದಿನದಂದು ತಾಯಿಯನ್ನು ಶುಂಭಾಸುರ ನಿಬರ್ಹಣಿ, ಶುಂಭಾಸುರನನ್ನು ಸಂಹಾರ ಮಾಡಿರತಕ್ಕಂತಹ ಸ್ವರೂಪ ಕಲ್ಪನೆಯಲ್ಲಿ ಆರಾಧನೆ ಮಾಡಿಕೊಳ್ಳುವುದು. ಪ್ರತಿಯೊಂದು ಜೀವಿಯಲ್ಲಿಯೂ ಕೂಡ ಯಾ ದೇವಿ ಸರ್ವಭೂತೇಷು ಚೇತನೇತ್ಯಭಿಧೀಯತೆ, ಚೇತನಾ ಸ್ವರೂಪದಲ್ಲಿ ತಾಯಿ ನೆಲೆಯಾಗಿದ್ದಾಳೆ. ಯಾ ದೇವಿ ಸರ್ವಭೂತೇಷು ನಿದ್ರಾರೂಪೇಣ ಸಂಸ್ಥಿತ, ನಿದ್ರೆ ರೂಪದಲ್ಲಿ ತಾಯಿ ನೆಲೆಯಾಗಿದ್ದಾಳೆ. ಯಾ ದೇವಿ ಸರ್ವಭೂತೇಷು ಕ್ಷುಧಾರೂಪೇಣ ಸಂಸ್ಥಿತ, ಹಸಿವಿನ ರೂಪದಲ್ಲಿ ತಾಯಿ ನೆಲೆಯಾಗಿದ್ದಾಳೆ. ಯಾ ದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸಂಸ್ಥಿತ, ಪ್ರವೃತ್ತಿಯ ರೂಪದಲ್ಲಿ ನೆಲೆಯಾಗಿದ್ದಾಳೆ. ಪ್ರತಿಯೊಂದು ಜೀವಿಗೂ ಕೂಡ ಹಸಿವಾಗುವಂತಹ ಸಂದರ್ಭದಲ್ಲಿ ಉಣ್ಣದೆ ಬದುಕುವುದಕ್ಕೆ ಸಾಧ್ಯ ಇಲ್ಲ. ಕ್ಷುಧಾರೂಪೇಣ ಸಂಸ್ಥಿತ. ಬಾಯಾರಿಕೆಯಾಗತಕ್ಕಂತಹ ಸಂದರ್ಭದಲ್ಲಿ ನೀರನ್ನು ಕುಡಿಯದೆ ಬದುಕುವುದಕ್ಕೆ ಸಾಧ್ಯ ಇಲ್ಲ. ಕಾರಣ ಏನು ಅಂತ ಕೇಳಿದರೆ, ನಮ್ಮಲ್ಲಿ ತಾಯಿ ಬಾಯಾರಿಕೆಯ ರೂಪದಲ್ಲಿ ನೆಲೆಯಾಗಿದ್ದಾಳೆ. ಮನೆಯಲ್ಲಿ ಎಸಿಯಲ್ಲಿ ಮಲಗಿ ಅಭ್ಯಾಸ ಆದರೆ ಬಾಕಿ ಹೊರಗೆಲ್ಲಿ ಮಲಗಿದರೆ ನಿದ್ರೆ ಬರುವುದಿಲ್ಲ ಅಂತ ನಾವು ಹೇಳ್ತೇವೆ. ಆದರೆ ಒಂದು ಹಂತ ಕಳೆದ ಮೇಲೆ ಎಲ್ಲಿ ಕೂತರೂ ಕೂಡ ಮನುಷ್ಯನಿಗೆ ನಿದ್ರೆ ಬರುವುದಕ್ಕೆ ಸಾಧ್ಯ. ಕಾರಣ ಏನು ಅಂತ ಕೇಳಿದರೆ, ಯಾದೇವಿ ಸರ್ವಭೂತೇಷು ನಿದ್ರಾರೂಪೇಣ ಸಂಸ್ಥಿತ, ಜೀವ ಜಗತ್ತಿನಲ್ಲಿ ನಿದ್ರೆಯ ರೂಪದಲ್ಲಿ ತಾಯಿ ನೆಲೆಯಾಗಿದ್ದಾಳೆ.
ಹಾಗಿರುವಾಗ ಇಡೀ ಜೀವ ಜಗತ್ತನ್ನು ವ್ಯಾಪಿಸಿಕೊಂಡಿರತಕ್ಕಂತಹ ಆ ದೇವಿಯನ್ನು ಆರಾಧನೆ ಮಾಡುವುದಕ್ಕೆ ನಮಗೆಲ್ಲರಿಗೂ ಕೂಡ ಇರುವಂತಹ ಒಂದು ಪರ್ವಕಾಲ ಯಾವುದು ಅಂತ ಕೇಳಿದರೆ ಈ ನವರಾತ್ರಿ. ಅಂತಹ ನವರಾತ್ರಿಯ ಈ ಪರ್ವಕಾಲದಲ್ಲಿ ತಾಯಿಯ ಆರಾಧನೆ ಯಾವ ರೀತಿಯಲ್ಲಿ? ಕೆಲವರು ಯಜ್ಞಯಾಗಾದಿ ಕರ್ಮಾನುಷ್ಠಾನಗಳನ್ನು ಮಾಡುವುದರ ಮೂಲಕ, ಇನ್ನು ಕೆಲವರು ದಾನ ದಕ್ಷಿಣಾದಿ ಕರ್ಮಗಳನ್ನು ಮಾಡುವುದರ ಮೂಲಕ, ಇನ್ನು ಕೆಲವರು ಜಪತಪಾರ್ಚನೆಗಳನ್ನು ಮಾಡುವುದರ ಮೂಲಕ, ಇನ್ನೂ ಕೆಲವರು ಸುವಾಸಿನೀಯ ಆರಾಧನೆಯ ಮೂಲಕವಾಗಿ ತಾಯಿಯ ಆರಾಧನೆ. ಹಾಗಿರುವಾಗ ಒಂದೆಡೆಯಲ್ಲಿ ಸುವಾಸಿನ್ಯರ್ಚನ ಪ್ರೀತಾಯಿ ನಮಃ, ಸುವಾಸಿನಿಯರಿಗೆಲ್ಲರಿಗೂ ಕೂಡ ಈ ನವರಾತ್ರಿ ಎಂಬುದು ಪರ್ವಕಾಲ. ಒಂದೊಂದು ದಿನ ಒಂದೊಂದು ಬಣ್ಣದ ಸೀರೆಯನ್ನುಟ್ಟು ಕಂಗೊಳಿಸಿಕೊಂಡು ಬೇಕು ಬೇಕಾದಂತಹ ಆ ವಸ್ತುಗಳನ್ನು ಧರಿಸಿಕೊಂಡು ಸಂಭ್ರಮದಿಂದ ಓಡಾಡತಕ್ಕಂತಹ ಈ ಕಾಲಘಟ್ಟ. ಕಾರಣ ಏನು ಅಂತ ಕೇಳಿದರೆ, ಅಲ್ಲಿ ಒಂದೆಡೆಯಲ್ಲಿ ಸುವಾಸಿನ್ಯರ್ಚನ ಪ್ರೀತಾಯಿ ನಮಃ, ಸುವಾಸಿನಿಯರಿಂದ ಅರ್ಚಿಸಲ್ಪಡುವವಳು ಎಂಬುದಾಗಿಯೂ ಅರ್ಥಕಲ್ಪನೆ. ಅದೇ ರೀತಿಯಲ್ಲಿ ಯಾರೆಲ್ಲರೂ ಕೂಡ ಸುವಾಸಿನಿಯ ಆರಾಧನೆಯನ್ನು ಮಾಡಿಕೊಳ್ತಾರೆ ಅದರಿಂದಲೂ ಕೂಡ ಸಂತುಷ್ಟಳಾಗತಕ್ಕಂಥವಳು ಅಂತ ಅರ್ಥ. ಹಾಗಿರುವಾಗ ನವಮಂ ಸಿದ್ಧಿದಾತ್ರಿ ಚ, ಸಿದ್ಧಿದಾತ್ರಿ ನಮ್ಮ ಎಲ್ಲ ಮನಸ್ಸಿನ ಅಭೀಷ್ಟಗಳನ್ನು ಸಿದ್ಧಿ ಮಾಡಿಕೊಡ್ತಾಳಂತೆ. ಕೆಲವೊಮ್ಮೆ ವ್ಯವಹಾರದಲ್ಲಿ ನಾವು ಹೇಳುವುದುಂಟು, ಅವನಿಗೆ ಆ ಕೆಲಸ ಸಿದ್ಧಿಸಲಿಲ್ಲ ಅಂತ. ಸಾಧನೆಯಿಂದ ಸಿದ್ಧಿ, ಅದು ಮಂತ್ರ ಆಗಲಿ ಅಥವಾ ಒಂದು ವ್ಯವಹಾರ ಆಗಲಿ, ಒಂದು ಕೆಲಸ ಆಗಲಿ, ಒಂದು ಕಾರ್ಯ ಆಗಲಿ, ಒಂದು ವೃತ್ತಿ ಆಗಲಿ, ಅವರವರ ಆ ವ್ಯವಹಾರದಲ್ಲಿ ಸಾಧನೆ ಮಾಡಿದಲ್ಲಿಗೆ ಆ ಸಾಧನೆಯಿಂದ ಸಿದ್ಧಿ ಎಂಬುದು ಪ್ರಾಪ್ತಿಯಾಗ್ತದೆ. ಒಂದು ವೈದ್ಯನಾದವ ಒಳ್ಳೆಯ ರೀತಿಯ ಮದ್ದನ್ನು ಕೊಡಬೇಕು ಅಂತಿದ್ರೆ ಅವನಿಗೆ ಆ ವ್ಯವಹಾರದಲ್ಲಿ ಅವ ಪಳಗಬೇಕು. ಪಳಗಿದಲ್ಲಿಗೆ ಅವನ ವೃತ್ತಿ ಅವನಿಗೆ ಸಿದ್ಧಿಯನ್ನು ಕೊಡುವುದಕ್ಕೆ ಸಾಧ್ಯ. ಅದೇ ರೀತಿಯಲ್ಲಿ ಮಂತ್ರ ಜಪತಪಗಳ ಅನುಷ್ಠಾನ ಮಾಡುವಂತಹ ಸಂದರ್ಭದಲ್ಲಿ ಒಂದೊಂದು ಜಪವನ್ನು ಇಂತಿಷ್ಟು ಲಕ್ಷ ಸಂಖ್ಯೆಯಲ್ಲಿ ಜಪ ಮಾಡಬೇಕು ಅಂತುಂಟು. ಅಷ್ಟು ಜಪವನ್ನು ಮಾಡಿಕೊಂಡಲ್ಲಿ ಆ ಮಂತ್ರ ಎಂಬುದು ನಮ್ಮ ಪಾಲಿಗೆ ಸಿದ್ಧಿಯಾಗುವುದಕ್ಕೆ ಸಾಧ್ಯ. ಅದೇ ರೀತಿಯಲ್ಲಿ ಪ್ರತಿಯೊಂದು ಮನುಷ್ಯನ ಜೀವನದಲ್ಲಿ ಅಭೀಷ್ಟಗಳು ಪ್ರಾಪ್ತಿಯಾಗಬೇಕು ಅಂತಿದ್ರೆ ಆ ಅಭೀಷ್ಟಗಳೆಲ್ಲವೂ ಕೂಡ ಸಿದ್ಧಿಯಾಗತಕ್ಕಂತಹ ಕಾಲಘಟ್ಟ ಅಥವಾ ಸಿದ್ಧಿಯಾಗುವುದಕ್ಕೆ ಇರತಕ್ಕಂತಹ ಒಂದು ವ್ಯವಸ್ಥೆ, ಒಂದು ಮಾರ್ಗ ಯಾವ ಸಂದರ್ಭದಲ್ಲಿ ಅಂತ ಕೇಳಿದರೆ ಈ ನವರಾತ್ರಿಯ ಪರ್ವಕಾಲದಲ್ಲಿ. ಈ ನವರಾತ್ರಿಯ ಪರ್ವಕಾಲಗಳಲ್ಲಿ 9 ದಿನಗಳನ್ನು ಕೂಡ ತಾಯಿಯ ಪಾದದಲ್ಲಿ ನಾವು ವ್ಯಯ ಮಾಡಿದರೆ, ತಾಯಿಯ ಅನುಷ್ಠಾನಕ್ಕೆ ಬೇಕಾಗಿ ನಾವು ವಿನಿಯೋಗಿಸಿದರೆ ಆ ಸಿದ್ಧಿದಾತ್ರಿಯ ಅನುಗ್ರಹದಿಂದ ನಮ್ಮೆಲ್ಲರ ಮನಸ್ಸಿನ ಅಭೀಷ್ಟಗಳು ಸಿದ್ಧಿಯಾಗುವುದಕ್ಕೆ ಸಾಧ್ಯ, ಸತ್ಯವಾಗುವುದಕ್ಕೆ ಸಾಧ್ಯ ಎಂಬುದಾಗಿ. ಅಂತಹ ತಾಯಿಯನ್ನು ಈ 9ನೇ ದಿನದಂದು ಶುಂಭಾಸುರ ಮರ್ದಿನ್ಯೈ ನಮಃ. ಶುಂಭಾಸುರನನ್ನು ವಧಿಸಿದಂತಹ ಸ್ವರೂಪದಲ್ಲಿ ತಾಯಿಯ ಆರಾಧನೆಯನ್ನು ಮಾಡಿಕೊಳ್ತಾರೆ. ಅಂತಹ ಆ ದೇವಿಯ ಅನುಗ್ರಹ ನಮ್ಮೆಲ್ಲರ ಪಾಲಿಗೆ ಪ್ರಾಪ್ತಿಯಾಗಲಿ. ಎಲ್ಲರಿಗೂ ಕೂಡ ಶುಭ ಮಂಗಳಗಳು ಉಂಟಾಗಲಿ. ಯಾರೆಲ್ಲರೂ ಕೂಡ ಯಾವ ಯಾವ ಕಾರ್ಯಸಿದ್ಧಿಯಾಗಬೇಕು ಎಂಬುದಾಗಿ ತಾಯಿಯನ್ನು ಪ್ರಾರ್ಥನೆ ಮಾಡಿಕೊಳ್ತಾರೋ, ತಾಯಿಯ ಆರಾಧನೆಯನ್ನು ನಡೆಸಿಕೊಳ್ತಾರೆಯೋ ಅವರೆಲ್ಲರಿಗೂ ಕೂಡ ಮಹಾದೇವಿ ಸಿದ್ಧಿಯನ್ನೇ ಅನುಗ್ರಹ ಮಾಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಂಡು ನಾವೆಲ್ಲರೂ ಕೂಡ ತಾಯಿಯನ್ನು ಪ್ರಾರ್ಥಿಸೋಣ. ನಮೋ ದೇವ್ಯೇ ಮಹಾದೇವ್ಯೇ ಶಿವಾಯೇ ಸತತಂ ನಮಃ. ನಮಃ ಪ್ರಕೃತಿ ಭದ್ರಾಯಿ ನಿಯತಾಃ ಪ್ರಣತಾಸ್ಮತಾಂ. ಓಂ ಸ್ವಸ್ತಿ.